ರೀ ಪ್ರತಾಪ್ ಸಿಂಹ ಅವರೇ, ನಿಮಗೆ ನಿಜವಾಗ್ಲೂ ನೈತಿಕತೆ, ಮಾನ ಮರ್ಯಾದೆ ಏನಾದರೂ ಇದೆಯಾ? ಅಲ್ಲ ರೀ, ಈ ಹಿಂದೆ BJP ಸರ್ಕಾರದಲ್ಲಿ ನಿಮಗೆ ಗೊತ್ತಿರಲಿಲ್ವಾ? ಸ್ಯಾಂಟ್ರೋ ರವಿ ಅನ್ನೋ ಒಬ್ಬ ತಲೆ ಕೈಯಲ್ಲಿ ನಿಮ್ಮ ಸರ್ಕಾರನ ಅಡ ಇಟ್ಟಿದ್ರಲ್ಲ, ಟ್ರಾನ್ಸ್ಫರ್ ದಂಧೆ ಮಾಡ್ತಾ ಇದ್ನಲ್ಲಪ್ಪ ಸ್ಯಾಂಟ್ರೋ ರವಿ ಅನ್ನೋ ಒಬ್ಬ ಆ ತಲೆ ನಿಮ್ಮ ಸರ್ಕಾರನೇ ಅಡ ಇಟ್ಟಿದ್ರಿ ನೀವೆಲ್ಲ. ಯಾವ ನೈತಿಕತೆ ಇಟ್ಕೊಂಡು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ ನೀವು? ಏನು ಅನ್ಕೊಂಡಿದ್ದೀರಾ ನೀವು? ಇಷ್ಟ ಬಂದಂಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಗಳು ತಡ್ಕೊಂಡಿರ್ತಾರೆ ಅಂತನಾ? ಈ ಕೂಡಲೇ ಹೇಳ್ತಾ ಇದ್ದೀವಿ, ನೀವು ಕೊಟ್ಟರೆ ಹೇಳಿಕೆನ ವಾಪಸ್ ತಗೋಬೇಕು, ಇಲ್ಲ ಅಂದರೆ ಪ್ರೂವ್ ಮಾಡಬೇಕು. ಬಾಯಿಗೆ ಬಂದಂಗೆ ಪದೇ ಪದೇ ಇದೇ ರೀತಿ ಹೇಳಿಕೆಗಳು ಕೊಡ್ತಾ ಇದ್ರೆ ಪ್ರತಾಪ್ ಸಿಂಹ ಅವರೇ, ನಿಮ್ಮ ಮನೆ ಮುಂದೆ ಬಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ. ಏನು ಅನ್ಕೊಂಡಿದ್ದೀರಾ ನೀವು? ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತನಾ? ನೀವು ರಾಜಕೀಯವಾಗಿ ಮೂಲೆ ಗುಂಪಾಗಿದ್ದೀರಾ. ಪ್ರತಿ ದಿವಸನೂ ನಿಮಗೆ ಕನವರಿಕೆ ಶುರುವಾಗಿದೆ, ನನ್ನ ಅಂತ್ಯ ಪ್ರಾರಂಭ ಆಯ್ತಲ್ಲಪ್ಪ ರಾಜಕಾರಣದಲ್ಲಿ, ನನಗೆ ಅಧಿಕಾರ ಇಲ್ಲ ಅನ್ನೋ ಒಂದು ಪದೇ ಪದೇ ಆ ಹುಚ್ಚು ನಿಮ್ಮನ್ನು ಈ ರೀತಿ ಹುಚ್ಚುಚ್ಚಾಗಿ ಏನೇನೋ ಮಾತಾಡಿಸ್ತಾ ಇದೆ. ಮಾನಸಿಕ ಅಸ್ವಸ್ಥನಂತೆ ವರ್ತಿಸೋದನ್ನು ಕಡಿಮೆ ಮಾಡಿ ನೀವು. ಏನು ಅನ್ಕೊಂಡಿದ್ದೀರಾ ನೀವು? ಯತೀಂದ್ರ ಸಿದ್ದರಾಮಯ್ಯನವರು ವರ್ಗಾವಣೆ ಸಚಿವರಂತೆ. ಇದೆಲ್ಲ ಹಿಂದೆ BJP ಸರ್ಕಾರದಲ್ಲಿ ಇದ್ದಿದ್ದಪ್ಪ, ಅದಕ್ಕೆ ನೀವು ಅದನ್ನು ಪದೇ ಪದೇ ಹೇಳ್ತಾ ಇದ್ದೀರಾ, ರೀಕಾಲ್ ಮಾಡ್ಕೊತಾ ಇದ್ದೀರಾ ನೀವು. ಏನಂತ? ವರ್ಗಾವಣೆ ಸಚಿವರು, ಈ ಹಿಂದೆ ಯಾರು ವರ್ಗಾವಣೆ ಸಚಿವರು ಇದ್ರಲ್ಲ ಗೊತ್ತಲ್ಲ? ನಿಮ್ಮ ಉಚ್ಚಾಟಿತ BJP ನಾಯಕ ಯತ್ನಾಳ್ ಹೇಳಿದರು, ನೆನಪಿದ್ಯಾ? ನಾವು BJP ಅಲ್ಲಿ ಅಧಿಕಾರ ತಗೋಬೇಕು ಅಂದರೆ ಸಾವಿರಾರು ಕೋಟಿ ದುಡ್ಡನ್ನು ಹೈಕಮಾಂಡಿಗೆ ಕೊಡಬೇಕು ಅಂತ ನಾವು ಹೇಳಿದ್ದಲ್ಲ, ನಿಮ್ಮ BJPಯ ಉಚ್ಚಾಟಿತ ನಾಯಕ ನಿಮ್ಮ ಬ್ರದರ್ ಮಿಸ್ಟರ್ ಯತ್ನಾಳ್ ಅವ್ರು ಹೇಳಿದ್ದಿದ್ದು ಏನಂತ? ನಮ್ಮ BJP ಸಂಸ್ಕೃತಿ ಏನಂದರೆ ದುಡ್ಡು ಕೊಟ್ಟವ್ರಿಗೆ ಅಧಿಕಾರ ಕೊಡ್ತಾರೆ ಅಂತ. ಇದು ಕಾಂಗ್ರೆಸ್ ಪಕ್ಷ, ಇಲ್ಲಿ ಯಾವತ್ತೂ ಹಣ, ಜಾತಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಇಲ್ಲಿ ಸಾಮರಸ್ಯದಿಂದ ಬದುಕಬೇಕು ಇದೇ ಈ ರಾಜ್ಯದ ಜನ, ಈ ದೇಶದ ಜನ ಅನ್ನೋದಷ್ಟೇ ಕಾಂಗ್ರೆಸ್ನ ಮೂಲ ಸಿದ್ಧಾಂತ. ನಿಮ್ಮ ರೀತಿ kick back politics Congress culture ಅಲ್ಲ, ಆಯಿತಾ? ಇಷ್ಟ ಬಂದಂಗೆಲ್ಲ ಹೇಳಿಕೆ ಕೊಡೋದನ್ನು ನಿಲ್ಲಿಸ್ಬೇಕು ಕೂಡಲೇ. ಇಲ್ಲಾಂದರೆ ಮುಂಬರುವಂಥ ದಿವಸಗಳಲ್ಲಿ ನೀವು ನಾವು ಸುಮ್ಮನೆ ತಾಳ್ಮೆಯಿಂದ ಇದ್ದೀವಿ, ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡಿ ಮಿಸ್ಟರ್ ಪ್ರತಾಪ್ ಸಿಂಹ. ಗೊತ್ತು ನಮಗೆಲ್ಲ, ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ನೀವೇನು ಮಾಡಿದ್ದೀರಾ, ನಿಮ್ಮ ಇತಿಹಾಸ ಏನು, ನೀವೆಲ್ಲೆಲ್ಲಿ ಪ್ರಾಪರ್ಟಿ ಮಾಡಿದ್ದೀರಾ ತೆಗಿಬೇಕಾಗತ್ತೆ, ಆಯಿತಾ? ನಿಮ್ಮ ಬಂಡವಾಳ ಬಿಚ್ಚಿಡಬೇಕಾಗತ್ತೆ. ಏನು ಅನ್ಕೊಂಡಿದ್ದೀರಾ ನೀವು? ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಆಗಲಿ, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಆಗಲಿ, ಮತ್ತು ಪಾಪ ಇನ್ನೂ ಆ ಹುಡುಗ ಇನ್ನೂ ರಾಜಕಾರಣಕ್ಕೆ ಕಾಲೇ ಇಟ್ಟಿಲ್ಲ. ಅಲ್ಲ ರೀ, ನೀವೇನು ರೀ ನೀವು? ಆ ಚಿಕ್ಕ ಹುಡುಗ ಕಣ್ರಿ ಪಾಪ. ಹಾಂ, ಧವನ್ ರಾಕೇಶ್ ಅವರು ಭವಿಷ್ಯದಲ್ಲಿ ಭರವಸೆ ಯುವ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಅವ್ರ ಮೇಲೂ ಕೂಡ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಇಮ್ಯಾಜ್ ಮಾಡ್ಕೊಳ್ಳಿ ನಿಮ್ಮ ಮೈಂಡ್ ಸೆಟ್ಟು ಎಷ್ಟು ಲೋ ಲೆವೆಲ್ ಅಂತ.
ನಾಳೆ ಇನ್ನೊಂದು 10 ವರ್ಷ ಬಿಟ್ಟರೆ ಧವನ್ ರಾಕೇಶ್ ಅವ್ರಿಗೆ ಒಬ್ಬ ಮಗ ಹುಡ್ತಾನೆ, ಅವನನ್ನು ನೀವು ಇದೇ ರೀತಿ ಟಾರ್ಗೆಟ್ ಮಾಡ್ತೀರಾ ಬೇಕಿದ್ರೆ, ಆಯಿತಾ? ಈ ಚಿಲ್ಲರೆ ಬುದ್ಧಿ ಬಿಡ್ರಿ ಫಸ್ಟು. ರಾಜಕಾರಣನ ಒಂದು ತೂಕವಾಗಿ ನಡ್ಕೊಳ್ಳೋದು ಕಲೀರಿ ರಾಜಕಾರಣದಲ್ಲಿ. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಅಪಪ್ರಚಾರ ಮಾಡೋದು, ದಾಖಲೆ ಇಲ್ಲದೆ ಆರೋಪ ಮಾಡೋದು, ಹಿಟ್ ಆ್ಯಂಡ್ ರನ್ ಗಿರಾಕಿ ನೀವೊಬ್ಬರು. ನಿಜವಾಗ್ಲೂ ನೀವೇನಾದ್ರೂ ಪ್ರಬುದ್ಧ ರಾಜಕಾರಣಿ ಆಗಿದ್ರೆ ನಿಮ್ಗೆ ಟಿಕೆಟ್ ಕೊಡ್ತಾಯಿರೋ. ಫಸ್ಟು ನಿಮಗೆ ಟಿಕೆಟ್ ಯಾಕೆ ಕೊಟ್ಟಿಲ್ಲ ಅನ್ನೋದನ್ನ ಹೇಳ್ರಿ. ಬಾಯಿಗೆ ಬಂದ ಹಿಂಗೆ ಹೇಳಿಕೆ ಕೊಡೋದಲ್ಲ ನಮ್ಮ ನಾಯಕರ ಬಗ್ಗೆ.